ವಿದ್ಯಾರ್ಥಿಗಳೇ, ಲಾಸ್ಟ್ ವಿಡಿಯೋದಲ್ಲಿ ನೀವು ಪತ್ರಲೇಖನ, ಅದರ ಸ್ವರೂಪ, ಲಕ್ಷಣಗಳು, ಪ್ರಕಾರಗಳನ್ನು ತಿಳ್ಕೊಂಡ್ರಿ. ಹಾಗೆ ವ್ಯವಹಾರಿಕ ಪತ್ರ ಹೇಗೆ ಬರೆಯೋದು, ಒಂದು ರಜಾಪತ್ರ, ಇನ್ನೊಂದು ನೀರಿನ ವ್ಯವಸ್ಥೆಯನ್ನು ಸರಿ ಮಾಡೋದಕ್ಕೋಸ್ಕರವಾಗಿ ಒಂದು ಪತ್ರವನ್ನು, ಹೀಗೆ ಎರಡು ಪ್ರಕಾರದ ಪತ್ರಗಳನ್ನು ಉದಾಹರಣೆಯಾಗಿ ತಿಳ್ಕೊಂಡ್ರಿ. ಇಲ್ಲಿ ಇವತ್ತಿನ ಕ್ಲಾಸಲ್ಲಿ ನಾವು ವೈಯಕ್ತಿಕ ಪತ್ರ, ವೈಯಕ್ತಿಕ ಪತ್ರವನ್ನು ಹೇಗೆ ಬರೆಯೋದು, ಅದರ ಹಂತಗಳು ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಈ ಪತ್ರದ ಅಂಗಗಳು ಅಥವಾ ಪತ್ರ ಒಳಗೊಂಡಿರ್ತಕ್ಕಂತಹ ಅಂಶಗಳು. ಶಿರೋನಾಮೆ, ಶಿರೋನಾಮೆದಲ್ಲಿ ಏನು ಬರುತ್ತೆ? ಮೊದಲು ಯಾರಿಂದ ಪತ್ರ ಬರೆಯಲ್ಪಡ್ತಾ ಇದೆ ಅಂದರೆ ಇಲ್ಲಿ ಫ್ರಮ್ ಅಂದರೆ ಇಂದ ಎನ್ನುವಂತಹದ್ದು ಬರುತ್ತೆ, ಯಾರಿಂದ ಅನ್ನೋದು. ನೆಕ್ಸ್ಟು ಒಳ ವಿಳಾಸ, ಯಾರಿಗೆ, ಇವರಿಗೆ ಅನ್ನೋದು, ಯಾರಿಗೆ ಅನ್ನೋದು ಬರುತ್ತೆ. ನಂತರದಲ್ಲಿ ಗೌರವ ಸೂಚಕವಾದಂತಹ ಸಂಬೋಧನಾ ಪದ ಬರುತ್ತೆ, ಮಾನ್ಯರೇ, ಸಂಬೋಧನಾ ಪದ, ಗೌರವ ಸೂಚಕವಾದ ಪದ ಬರುತ್ತೆ. ತದನಂತರದಲ್ಲಿ ಪತ್ರದ ಒಕ್ಕಣೆ, ವಿವರಣೆ ಬರ್ತಾ ಇದೆ. ಆಮೇಲೆ ವಂದನಾಪೂರ್ವಕ ಮುಕ್ತಾಯ, ವಂದನೆಗಳೊಂದಿಗೆ, ನಮಸ್ಕಾರಗಳೊಂದಿಗೆ. ತದನಂತರದಲ್ಲಿ ಬರಹಗಾರನ ಸಹಿನೂ ಕೂಡ ಕೊನೆಯದಲ್ಲಿ ಬರುತ್ತೆ. ಇಲ್ಲಿ ವೈಯಕ್ತಿಕ ಪತ್ರದಲ್ಲಿ ಸಂಬೋಧನಾ ಪದಗಳಲ್ಲಿ ಒಬ್ಬ ವ್ಯಕ್ತಿಗೆ, ಯಾವ ವ್ಯಕ್ತಿಗೆ ಪತ್ರ ಬರೀತಾ ಇದ್ದೀವಿ ಅವರ ಸಂಬಂಧದ ಕು ತಕ್ಕಂತೆ ಸಂಬೋಧನಾ ಪದಗಳಲ್ಲಿ ಏನಾಗ್ತಾ ಇದ್ದಾವೆ, ಬದಲಾವಣೆ ಆಗ್ತಾ ಇದೆ. ವ್ಯವಹಾರಿಕ ಪತ್ರದಲ್ಲಿ ಒಂದನ್ನೇ ನಾವು ಮಾನ್ಯರೇ ಅಂತ ಉಪಯೋಗ ಮಾಡಿಬಿಟ್ರೆ ಆಯಿತು. ಆದರೆ ಇಲ್ಲಿ ವೈಯಕ್ತಿಕ ಪತ್ರದಲ್ಲಿ ಏನಾಗುತ್ತೆ, ಬದಲಾವಣೆಗಳು ಆಗ್ತಾ ಇದ್ದಾವೆ. ಏನೇನು ಬರುತ್ತೆ, ಗೌರವಪೂರ್ಣ ಸಂಬೋಧನೆಗಳು ಏನು ಅನ್ನೋದನ್ನು ತಿಳಿಯೋಣ. ತಂದೆ, ತಂದೆಗೆ ಪತ್ರ ಬರಿಬೇಕಾದ್ರೆ ತೀರ್ಥರೂಪ, ತೀರ್ಥರೂಪ ಅಂತ ಉಪಯೋಗ ಮಾಡ್ತೀವಿ. ತೀರ್ಥರೂಪ ತಂದೆಯವರಿಗೆ, ಪಿತೃ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳು, ಇಲ್ಲ ಬೇಡುವ ಆಶೀರ್ವಾದಗಳು ಅಂತ ಇಲ್ಲಿ ಉಪಯೋಗ ಮಾಡ್ತೀವಿ. ತಾಯಿಯವರಿಗೆ ಮಾತೃಶ್ರೀ, ಮಾತೃಶ್ರೀ ಅವರಿಗೆ ಅಂತ. ಅಣ್ಣ ಇದ್ದರೆ ತೀರ್ಥರೂಪ ಅಥವಾ ತೀರ್ಥರೂಪ ಅಥವಾ ತೀರ್ಥರೂಪ ಸಮನಾದ ಅಣ್ಣ, ತೀರ್ಥ ಅಂದರೆ ತಂದೆ ಸಮಾನಾಗಿರ್ತಕ್ಕಂತಹ ಅಣ್ಣ ಅಂತ. ಅಕ್ಕಾಗೆ ಇಲ್ಲಿ ಮಾತೃಶ್ರೀ ಸಮಾನರಾದ, ತಂದೆಗೆ ಅಣ್ಣನಿಗೆ ಏನಿಲ್ಲಿ ತೀರ್ಥರೂಪ ಸಮಾನರಾದ ಅಂತ ಉಪಯೋಗ ಮಾಡಿದರೆ, ಅಕ್ಕಳಿಗೆ ಏನಿಲ್ಲಿ ಮಾತೃಶ್ರೀ ಸಮಾನರಾದ ಅಂತ ಸಂಬೋಧನಾ ಪದವನ್ನು ಉಪಯೋಗ ಮಾಡ್ತೀವಿ. ತಮ್ಮ ತಂಗಿ ಇದ್ದರೆ ಚಿರಂಜೀವಿ. ಹಾಗೆಯೇ ಚಿಕ್ಕವರು ಇರೋದ್ರಿಂದ ಇಲ್ಲಿ ಆಶೀರ್ವಾದಗಳು ಅಂತ. ಇಲ್ಲಿ ಏನಿಲ್ಲಿ ಆಶೀರ್ ದೊಡ್ಡವರಿದ್ದರೆ ಆಶೀರ್ವಾದವನ್ನು ಕೇಳ್ತೀವಿ, ನಮಸ್ಕಾರಗಳು ಅಂತ ಹೇಳ್ತೀವಿ. ಇಲ್ಲಿ ಚಿಕ್ಕವರಿದ್ದರೆ ಆಶೀರ್ವಾದವನ್ನು ಮಾಡುತ್ತೆ, ಇಲ್ಲಿ ಆಶೀರ್ವಾದಗಳು ಅಂತ ಪದನ ಲ ಕೊನೆಯದಾಗಿ ಉಪಯೋಗ ಮಾಡಲಾಗುತ್ತೆ. ಗೆಳೆಯರಿಗೆ, ಗೆಳೆಯ ಗೆಳತಿಗಿದ್ರೆ ಪ್ರೀತಿಯ ಗೆಳೆಯ ಅಥವಾ ಗೆಳತಿಗೆ ಅಂತ ಕೊನೆಯದಾಗಿ ವಂದನೆಗಳು. ಅಧಿಕಾರಿಗಳಿಗೆ ಬರೆಯೋದಿತ್ತು ಅಂತಂದರೆ ಮಾನ್ಯರೇ, ಪತ್ರದ ಕೊನೆಗೆ ಏನಂತ ಬರುತ್ತೆ ಇಲ್ಲಿ ವಂದನೆಗಳೊಂದಿಗೆ ಅಂತ ಬರುತ್ತೆ. ಈ ರೀತಿಯಾಗಿ ಸಂಬೋಧನಾ ಪದವನ್ನು ಉಪಯೋಗ ಮಾಡಲಾಗುತ್ತೆ. ಹಾಗೆಯೇ ಪತ್ರ ಈ ರೀತಿಯಾಗಿರ್ತಕ್ಕಂತಹ ಅಂಶಗಳನ್ನು ಒಳಗೊಂಡಿರುತ್ತೆ. ಖಾಸಗಿ ಪತ್ರ ಅಥವಾ ವೈಯಕ್ತಿಕ ಪತ್ರನೂ ಅಂತ ಕರೀಲಾಗುತ್ತೆ. ಇದನ್ನು ಹೇಗೆ ಬರೆಯೋದು ಅನ್ನೋದನ್ನು ಉದಾಹರಣೆ ಮೂಲಕ ತಿಳಿಯೋಣ. ಇಲ್ಲಿ ನೀವು ಪತ್ರ ಬರೆಯುವಂತಹ ಬಲಭಾಗದಲ್ಲಿ ನೀವು ಯಾವಾಗ ಪತ್ರ ಬರೀತಾ ಇದ್ದೀರಾ, ದಿನಾಂಕ, ಡೇಟನ್ನು ಬರಿಬೇಕು. ನಂತರದಲ್ಲಿ ಬರೀತಕ್ಕಂಥವ್ರು ಯಾರು, ಇಂದ, ಇಲ್ಲಿ ಇವರಿಂದ ಇವರಿಗೆ ಅಂತ ಬರೆಯೋದಿಲ್ಲ, ಇವರಿಂದ ಅಂತ ಇಲ್ಲಿ ಉಪಯೋಗ ಮಾಡೋದಿಲ್ಲ. ಬರೆಯೋರು ಯಾರು ಅನ್ನೋದು, ಯಾಕಂದರೆ ಇದನ್ನು ಬರೀತಕ್ಕಂಥದ್ದು ಇಲ್ಲಿ ಫಾರ್ಮಾಲಿಟೀಸು, ನೀತಿ ನಿಯಮಗಳು ಎಲ್ಲ ರೂಲ್ಸ್ ಎಲ್ಲ ಏನಿರುತ್ತೆ ಕಡಿಮೆ ಇರುತ್ತೆ. ಯಾಕಂದರೆ ಇದು ವ್ಯವಹಾರಕ್ಕೋಸ್ಕರ ಬರೀತಕ್ಕಂಥದ್ದು ಅಲ್ಲ, ನಮ್ಮ ಭಾವನೆಗಳನ್ನು ಹಂಚಿಕೊಳ್ಳೋದಕ್ಕೋಸ್ಕರವಾಗಿ ಆಪ್ತರಿಗೆ, ಸಂಬಂಧಿಕರಿಗೆ ಬರೆಯುವಂಥ ಪತ್ರ ಇದಾಗಿದೆ. ಹಾಗಾಗಿ ಇದು ನೀತಿ ನಿಯಮಗಳನ್ನು ಹೆಚ್ಚು ಒಳಗೊಂಡಿರೋದಿಲ್ಲ. ಇಲ್ಲಿ ಯಾರು ಬರೀತಾ ಇದ್ದೀರಾ ಅವರು ಹೆಸರು ಮತ್ತು ತರಗತಿ, ಶಾಲೆ ಮತ್ತು ಸ್ಥಳ, ಅಂದರೆ ಇಲ್ಲಿ ನಿಮ್ಮ ಅಡ್ರೆಸ್, ನಿಮ್ಮ ವಿಳಾಸವನ್ನು, ನಿಮ್ಮ ಹೆಸರು, ನಿಮ್ಮ ವಿಳಾಸವನ್ನು ಬರಿಬೇಕು. ನಂತರದಲ್ಲಿ ಸಂಬೋಧನಾ ಪದ ತೀರ್ಥರೂಪರ ತೀರ್ಥ ರೂಪರವರಿಗೆ, ಅಂದರೆ ಇಲ್ಲಿ ತೀರ್ಥರೂಪ ತಂದೆಯವರಿಗೆ, ತಂದೆಗೆ ಬರೀತಕ್ಕಂತಹ ಪತ್ರ. ಇಲ್ಲಿ ಈ ಪತ್ರ ತಂದೆಗೆ ಬರೀತಕ್ಕಂಥದ್ದು, ಪರೀಕ್ಷಾ ಶುಲ್ಕವನ್ನು ಕಳಿಸುವಂತೆ ಕೋರಿ ತಂದೆಗೆ ಬರೆಯುವಂತಹ ಪತ್ರ ಹೇಗೆ ಅನ್ನೋದನ್ನು ತಿಳಿಯೋಣ. ಇಲ್ಲಿ ತೀರ್ಥರೂಪರವರಿಗೆ ಬರೆದು ಇಲ್ಲಿ ಕಾಮ ಕೊಡಬೇಕು. ನೆಕ್ಸ್ಟು ಪ್ಯಾರಾಗ್ರಾಫ್ ಮಾಡಿ ಸ್ಟಾರ್ಟ್ ಮಾಡಬೇಕು. ನಿಮ್ಮ ಮಗನು ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ. ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ. ಅಲ್ಲಿ ನಿಮ್ಮ ಮತ್ತು ಅಮ್ಮನ ಆರೋಗ್ಯ ಹೇಗಿದೆ? ಯಾವುದಕ್ಕೂ ಪತ್ರ ಬರೆಯಿರಿ. ಮೊದಲು ಹಿರಿಯರಿಗೆ ನಮಸ್ಕಾರ ಮಾಡಬೇಕು, ಆಮೇಲೆ ನಿಮ್ಮ ಆರೋಗ್ಯದ ಬಗ್ಗೆ ತಿಳಿಸ್ಬೇಕು. ತದನಂತರದಲ್ಲಿ ಮನೆಯಲ್ಲಿ ಇರ್ತಕ್ಕಂತಹ ಆರೋಗ್ಯ, ಮನೆಯಲ್ಲಿ ಇರುವಂಥ ಸದಸ್ಯರ ಆರೋಗ್ಯವನ್ನು ವಿಚಾರಿಸಬೇಕು. ಯಾವುದಕ್ಕೂ ಪತ್ರ ಬರೆಯಿರಿ. ನಿಮ್ಮ ಮತ್ತು ಅಮ್ಮನ ಆರೋಗ್ಯ ಹೇಗಿದೆ, ಯಾವುದಕ್ಕೂ ಪತ್ರ ಬರೆಯಿರಿ. ಹೌದಾ? ಇಲ್ಲಿ ನಾನು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಿಮ್ಮ ಆಪೇಕ್ಷೆಯಂತೆ ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣನಾಗಲು ಪ್ರಯತ್ನಿಸುತ್ತಿದ್ದೇನೆ. ನಿಮ್ಮ ವಿದ್ಯಾಭ್ಯಾಸ ಹೇಗೆ ನಡೆದಿದೆ, ಆರೋಗ್ಯ ಆಯಿತು, ನಂತರದಲ್ಲಿ ವಿದ್ಯಾಭ್ಯಾಸ ಹೇಗೆ ನಡೆದಿದೆ ಅನ್ನೋದ್ರ ಕುರಿತಾಗಿ ಬರಿಬೇಕು. ಯಾಕಂದರೆ ಪೇರೆಂಟ್ಸ್ಗೆ ಚಿಂತೆ ಇರುತ್ತೆ, ಹೆಂಗೆ ಓದ್ತಾ ಇದ್ದಾರೆ, ಆರೋಗ್ಯ ಹೇಗಿದೆ ಅನ್ನೋದು. ಇದನ್ನು ತಿಳಿಸ್ಬಿಟ್ರೆ ಅವ್ರಿಗೇನಾಗುತ್ತೆ, ದೂರದಲ್ಲಿರ್ತಕ್ಕಂತಹ ಪೋಷಕರಿಗೆ, ಪಾಲಕರಿಗೆ ಸಮಾಧಾನ ಆಗುತ್ತೆ. ಪತ್ರದ ಇದೆಲ್ಲ ಆದಮೇಲೆ ಪತ್ರ ನೀವು ಯಾಕೆ ಬರಿತಾ ಇದ್ದೀರಿ ಅನ್ನೋದು ಕಾರಣವನ್ನು ತಿಳಿಸ್ಬೇಕು. ಪತ್ರದ ಮುಖ್ಯ ವಿಚಾರವೇನೆಂದರೆ, ನೋಡಿ ಇಲ್ಲಿ ಪತ್ರದ ಮುಖ್ಯ ವಿಚಾರ ಏನೆಂದರೆ, ಜೂನ್ ಹತ್ತನೇ ತಾರೀಕಿನ ಒಳಗಾಗಿ ವಾರ್ಷಿಕ ಪರೀಕ್ಷೆಯ ಶುಲ್ಕ ಶುಲ್ಕ ಎಷ್ಟಿದೆ, ಫೀಸ್, ವಾರ್ಷಿಕ ಪರೀಕ್ಷೆ ನಿಮ್ಮದೇ ಎಕ್ಸಾಮ್ ಫೀ ಎಷ್ಟಿದೆ, ನೂರ ಐವತ್ತು, ಎರಡು ನೂರ ಐವತ್ತು, ಐದುನೂರು ಎಷ್ಟಿದೆ ಅಷ್ಟನ್ನು ಅಲ್ಲಿ ನೀವು ಬರಿಬೇಕು. ನೂರ ಐವತ್ತು ರೂಪಾಯಿಗಳನ್ನು ಕಟ್ಟಬೇಕಾಗಿದೆ. ತಾವು ಆದಷ್ಟು ಬೇಗ ಅಂಚೆ ಮೂಲಕ ಹಣ ಕಳಿಸಿ ಕೊಡಿ ಎಂದು ಕೇಳಿಕೊಳ್ಳುತ್ತೇನೆ. ಅದಕ್ಕೆ ನೀವೇನೋ ಅಂಚೆ ಮೂಲಕ ಹಣವನ್ನು ಕಳಿಸ್ಕೊಡಿ ಅಂತ ಇಲ್ಲಿ ಪತ್ರದ ಮೂಲಕ ಕೇಳಲಾಗ್ತಾ ಇದೆ. ಇದ ಇದು ವಿಷಯ ಎಲ್ಲ ಆದಮೇಲೆ ಮನೆಯಲ್ಲಿ ಉಳಿದಿರ್ತಕ್ಕಂಥ ಸದಸ್ಯರು ಹೇಗಿದ್ದಾರೆ ಅನ್ನೋದನ್ನು ನೆಕ್ಸ್ಟ್ ಪ್ಯಾರಾದಲ್ಲಿ ಮನೆಯವರಿಗೆಲ್ಲ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಉಳಿದ ವಿಷಯವನ್ನು ಊರಿಗೆ ಬಂದಾಗ ಮಾತನಾಡುತ್ತೇನೆ, ನಮಸ್ಕಾರಗಳೊಂದಿಗೆ. ಹೌದಾ? ಇಲ್ಲಿ ನಿಮ್ಮ ಪ್ರೀತಿಯ ಮಗ, ನಮಸ್ಕಾರಗಳೊಂದಿಗೆ ನಿಮ್ಮ ಪ್ರೀತಿಯ ಮಗ. ಇಲ್ಲಿ ಮಗ ಇದ್ದರೆ ಮಗಳು, ಮಗ ಇದ್ದರೆ ಮಗ, ಮಗಳಿದ್ರೆ ಮಗಳು. ಯಾರು ಪತ್ರವನ್ನು ಬರೀತಾ ಇದ್ದಾರೆ, ಏನು ಸಂಬಂಧ ಇದೆ ಬರೆಯುವಂಥವರಿಗೆ ಮತ್ತು ಯಾರಿಗೆ ಬರೀತಾ ಇದ್ದೀರಾ, ಏನು ಸಂಬಂಧ ಇದೆ ಅದರ ಮೇಲೆ ಇಲ್ಲಿ ಸಂಬೋಧನಾ ಸಾರಿ ಕೊನೆಯದಾಗಿ ಪದ ಬರುತ್ತೆ. ಇಂತಿ ನಿಮ್ಮ ಪ್ರೀತಿಯ ಮಗ ಕೀರ್ತಿ ಕುಮಾರ್. ಕೊನೆಯದಾಗಿ ಇದಾದ ನಂತರ ವಿಳಾಸ, ನೀವು ಯಾರಿಗೆ ಪತ್ರವನ್ನು ಕಳಿಸ್ತಾ ಇದ್ದೀರಾ, ಗೆ ಅಥವಾ ಇವರಿಗೆ ವಿಳಾಸವನ್ನು, ಸಂಪೂರ್ಣ ವಿಳಾಸವನ್ನು ಬರಿಬೇಕು. ಶ್ರೀ ಸಿದ್ದಪ್ಪ ಅವ್ರ ಹೆಸರು, ನೆಕ್ಸ್ಟು ಮನೆ, ಏರಿಯಾ, ಊರು, ಪಿನ್ ಕೋಡು. ಮನೆ ಸಂಖ್ಯೆ ಐವತ್ನಾಲ್ಕು, ಒಂದನೇ ಮುಖ್ಯ ರಸ್ತೆ, ಕುವೆಂಪು ನಗರ, ಹಾಸನ, ಪಿನ್ ಕೋಡು. ಇದು ಈ ರೀತಿಯಾಗಿರ್ತಕ್ಕಂಥ ಹಂತಗಳನ್ನು ಒಳಗೊಂಡಿರುತ್ತೆ. ಮೊದಲನೇದಾಗಿ ಬಲಭಾಗಕ್ಕೆ ಏನು ಬರುತ್ತೆ, ಇಲ್ಲಿ ದಿನಾಂಕ ಬರುತ್ತೆ. ಆಮೇಲೆ ಯಾರು ಬರೀತಾ ಇದ್ದೀರಾ ಅವರ ಅಡ್ರೆಸ್ಸು, ನೆಕ್ಸ್ಟು ಸಂಬೋಧನಾ ಪದ ಬರುತ್ತೆ. ಆಮೇಲೆ ಏನಿಲ್ಲಿ ಒಕ್ಕಣೆ, ಒಕ್ಕಣೆ ಅಂತಂದರೆ ಇಲ್ಲಿ ಆರೋಗ್ಯದ ಕುರಿತಾಗಿ, ನಿಮ್ಮ ವಿದ್ಯಾಭ್ಯಾಸದ ಕುರಿತಾಗಿ ಮತ್ತು ವಿಷಯ ಏನಿದೆ ಅದು ಬರುತ್ತೆ. ನೆಕ್ಸ್ಟ್ ಪ್ಯಾರಾದಲ್ಲಿ ಉಳಿದಿರ್ತಕ್ಕಂಥವ್ರನ್ನ ವಿಚಾರಿಸೋದು ಮತ್ತು ಅವರಿಗೆ ನಮಸ್ಕಾರಗಳನ್ನು ತಿಳಿಸೋದು. ಹಾಗೆ ಕೊನೆಯದಾಗಿ ಇಲ್ಲಿ ನಮಸ್ಕಾರಗಳೊಂದಿಗೆ ಇಂತಿ ನಿಮ್ಮ ಪ್ರೀತಿಯ ಮಗ ಅಥವಾ ಮಗಳು. ಕೊನೆಯದಾಗಿ ಏನಿಲ್ಲಿ ಇಲ್ಲಿ ಎಡಭಾಗದಲ್ಲಿ ಎಡಭಾಗದಲ್ಲಿ ಏನು ಬರುತ್ತೆ, ನೀವು ಯಾರಿಗೆ ಪತ್ರವನ್ನು ಬರೀತಾ ಇದ್ದೀರಾ ಅವರ ಅಡ್ರೆಸ್, ಅವರ ವಿಳಾಸವನ್ನು, ಸಂಪೂರ್ಣ ವಿಳಾಸವನ್ನು ಬರಿಬೇಕು. ಮತ್ತೊಂದು ಉದಾಹರಣೆ, ನಿಮ್ಮ ವಿದ್ಯಾಭ್ಯಾಸ ಅಥವಾ ಪರೀಕ್ಷಾ ತಯಾರಿ ಕುರಿತು ತಂದೆ ಅಥವಾ ತಾಯಿಗೆ ಒಂದು ಪತ್ರ ಬರೆಯಿರಿ
ಅಂತ ಕ್ವಶನ್ ಬಂದರೆ ಈ ರೀತಿಯಾಗಿ ಬರಿಬೇಕು.
ಮತ್ತೊಂದು ಉದಾಹರಣೆ ನೋಡೋಣ. ಇದು ಮಗಳು ತಂದೆಗೆ ಬರೀತಕ್ಕಂಥ ಪತ್ರ. ಇದು ತನ್ನ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆ, ವಿದ್ಯಾಭ್ಯಾಸವನ್ನು ಕುರಿತಾಗಿ ಬರೆಯುವಂತಹ ಪತ್ರ. ವಿಷಯ ಚೇಂಜ್ ಇರುತ್ತೆ, ಸ್ಟೆಪ್ಸ್ ಎಲ್ಲ ಒಂದೇ ರೀತಿಯಾಗಿರುತ್ತೆ, ಹೌದಾ? ವಿಷಯ ಅಷ್ಟೇ ಬೇರೆ, ವಿಷಯನ ಆರೋಗ್ಯ, ಅಭ್ಯಾಸ ಹೇಗಿದೆ ಅನ್ನೋದು ಹೇಳ್ತಕ್ಕಂಥದ್ದು ಅದು ಕಾಮನ್ ಆಗಿ. ತದನಂತರದಲ್ಲಿ ವಿಷಯ ಅಷ್ಟೇ ಏನಾಗುತ್ತೆ ಇಲ್ಲಿ ಚೇಂಜ್ ಆಗುತ್ತೆ. ಖಾಸಗಿ ಪತ್ರ ಅಥವಾ ವೈಯಕ್ತಿಕ ಪತ್ರ ಇವರಿಂದ ಯಾರು ಬರೀತಾ ಇದ್ದೀರಾ ಅವರು, ಅವರ ವಿಳಾಸ ಮಮತಾ ಕೆ ಎಲ್, ಹತ್ತನೇ ತರಗತಿ, ಬ ವಿಭಾಗ, ವಿನಾಯಕ ಪ್ರೌಢಶಾಲೆ, ಗೌರಿಬಿದನೂರು. ಬರೀತಕ್ಕಂಥ ಯಾವಾಗ ಬರೀತಾ ಇದ್ದೀರಾ ದಿನಾಂಕವನ್ನು ಬರಿಬೇಕು. ಪ್ರೀತಿಯ ತಂದೆಯವರಿಗೆ ನಿಮ್ಮ ಮಗಳು ಮಾಡುವ ನಮಸ್ಕಾರಗಳು. ಪ್ರೀತಿಯ ತಂದೆಯವರಿಗೆ ಅಥವಾ ತೀರ್ಥ ರೂಪದವರಿಗೆ ಅಂತ ಅಲ್ಲಿ ಲಾಸ್ಟ್ ಹಿಂದಿನ ಲೆಟ್ರಲ್ಲಿ ಹೇಳಿತ್ತು. ಪ್ರೀತಿಯ ತಂದೆಯವರಿಗೆ ಅಂತಲೂ ಬರಿಬೋದು, ತೀರ್ಥ ರೂಪ ತಂದೆಯವರಿಗೆ ಅಥವಾ ಪೂಜ್ಯ ತಂದೆಯವರಿಗೆ ಅಂತಲೂ ನಿಮ್ಮ ಮಗಳು ಮಾಡುವ ನಮಸ್ಕಾರಗಳು. ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ, ನಿಮ್ಮ ಯೋಗಕ್ಷೇಮದ ವಿಚಾರವಾಗಿ ಪತ್ರ ಬರೆಯಿರಿ. ಹೌದಾ, ನಾನಿಲ್ಲಿ ಆರೋಗ್ಯವಾಗಿದ್ದೀನಿ, ನಿಮ್ಮ ಯೋಗಕ್ಷೇಮ ಹೇಗಿದೆ ಅದರ ಕುರಿತಾಗಿ ಪತ್ರ ಬರೆಯಿರಿ. ಇಲ್ಲಿ ಈಗ ವಿಪರೀತ ಮಳೆ ಬರುತ್ತಿದೆ. ಮಳೆಯ ಕಾರಣ ವಾತಾವರಣ ತುಂಬ ಹರ್ಷದಾಯಕವಾಗಿದೆ, ಎಲ್ಲೆಡೆ ಹಸಿರು ಕಂಗೊಳಿಸುತ್ತಿದೆ. ಈ ನಡುವೆ ನಮ್ಮ ನಿತ್ಯದ ಶಾಲಾ ಚಟುವಟಿಕೆಗಳು ಯಾವ ತೊಂದರೆಯೂ ಇಲ್ಲದೆ ನಡೆಯುತ್ತಿವೆ. ಕಳೆದ ವಾರ ಮಾಸಿಕ ಪರೀಕ್ಷೆಗಳು ನಡೆದಿದ್ದವು. ಆ ಪರೀಕ್ಷೆಯಲ್ಲಿ ನಾನು ತರಗತಿಗೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದೇನೆ. ಮುಂದಿನ ಪರೀಕ್ಷೆಯಲ್ಲಿ ಇನ್ನೂ ಸ್ವಲ್ಪ ಪ್ರಯತ್ನ ಮಾಡಿದಲ್ಲಿ ನೀನು ಪ್ರಥಮ ಸ್ಥಾನವನ್ನು ಪಡೆದೇ ಪಡೆಯುತ್ತೀಯ ಎಂದು ನನ್ನ ಗುರುಗಳು ಹೇಳಿದರು. ನಾನು ಅವರ ಮಾರ್ಗದರ್ಶನದಂತೆ ವ್ಯಾಸಂಗವನ್ನು ಮಾಡಿ ಶಾಲೆಗೆ ಹಾಗೂ ನಿಮಗೆ ಕೀರ್ತಿಯನ್ನು ತರುತ್ತೇನೆ. ಇದು ಎಲ್ಲ ವಿದ್ಯಾಭ್ಯಾಸದ ಕುರಿತಾಗಿ ಹೇಳ್ತಕ್ಕಂಥದ್ದು. ನೆಕ್ಸ್ಟ್, ಹತ್ತನೇ ತರಗತಿಯ ಫಲಿತಾಂಶ ನಮ್ಮ ಮುಂದಿನ ವ್ಯಾಸಂಗಕ್ಕೆ ದಾರಿದೀಪವಾಗಿರುವುದರಿಂದ ಶಾಲಾ ಶಿಕ್ಷಕರು ತುಂಬ ಕಾಳಜಿ ವಹಿಸಿ ಪಾಠಗಳನ್ನು ಮಾಡುತ್ತಿದ್ದಾರೆ. ನಾವು ಕೂಡ ಶ್ರದ್ಧೆ ವಹಿಸಿ ಕಲಿಯುತ್ತಿದ್ದೇವೆ. ಒಳ್ಳೆಯ ಶಾಲೆ ಹಾಗೂ ಗುರುಗಳನ್ನು ಪಡೆದ ನಾವು ನಿಜಕ್ಕೂ ಧನ್ಯರು. ಇದೆಲ್ಲ ವಿದ್ಯಾಭ್ಯಾಸದ ಕುರಿತಾಗಿ ಸ್ವಲ್ಪ ಜಾಸ್ತಿ ಇತ್ತು ಅಂತಂದರೆ ಎರಡು ಪ್ಯಾರಾಗ್ರಾಫಲ್ಲಿ ಬರೆಯಿರಿ. ಕೊನೆಯದಾಗಿ ಇರ್ತಕ್ಕಂಥದ್ದು, ಕೊನೆಯದಾಗಿ ಇರುವಂಥ ಒಂದು ಲೈನು, ಮನೆಯಲ್ಲಿ ನನ್ನ ಪ್ರೀತಿಯ ತಮ್ಮ ಮತ್ತು ಅಣ್ಣನಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ. ನಿಮ್ಮ ಪ್ರೀತಿಯ ಮಗಳು ಮಮತಾ ಕೆ ಎಲ್. ಕೊನೆಯದಾಗಿ ಯಾರಿಗೆ ಪತ್ರವನ್ನು ಬರಿತಾ ಇದ್ದಾರೆ ಅವರ ವಿಳಾಸ ನೋಡಿ ಇಲ್ಲಿ, ಇವರಿಗೆ ಶ್ರೀ ಬಸವರಾಜ್ ಕೆ ಎಲ್, ಮನೆ ನಂಬರ್ ಬನಶಂಕರಿ ನಿಲಯ, ಹೆಸರು ಹಾಗೆಯೇ ಅವರ ಮನೆಯ ನಂಬರು, ಮನೆ ಏರಿಯಾ, ವಾರ್ಡ್ ಇರ್ಬೋದು. ನೆಕ್ಸ್ಟು ಬನಶಂಕರಿ ನಿಲಯ ಏರಿಯಾದ್ದು ಮನೆಯ ಹೆಸರು ಎಲ್ಲದನ್ನು ಬರೆದು, ನೆಕ್ಸ್ಟು ರಾಜ್ಕುಮಾರ ರಸ್ತೆ, ತುಮಕೂರು, ಊರಿನ ಹೆಸರು, ಏರಿಯಾ, ಮನೆ ಇದ್ದರೆ ಮನೆ ನಂಬರು ಎಲ್ಲದನ್ನು ನೀವು ಬರಿಬೇಕು. ಓಕೆ, ಅರ್ಥ ಆಯ್ತಲ್ಲ?
ಹಾಗಿದ್ರೆ ತಡ ಮಾಡ್ದೇ ಎಲ್ಲರೂ ನೋಟ್ಸ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ತಿಳಿಸಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ Jnana Belagu ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.